ಕರ್ನಾಟಕ ರಾಜ್ಯ ನೌಕರರ ಸಂಘದ ನೂತನವಾಗಿ ಏನು ಆಶೀರ್ವಾದ ಮೂವತ್ತ್ ಮೂರು ಜನ ನಿರ್ದೇಶಕರು ನಮ್ಮ ಸಿಂಡಿಕೇಟ್ಗೆ ಅಂತಂದ್ರೆ ಕೆ ಎನ್ ಅರವಿಂದ್ ರವರ ಸಿಂಡಿಕೇಟ್ಗೆ ಬಹುಮತದಿಂದ ನಮ್ಮನ್ನ ಗೆಲ್ಲಿಸಿ ಇವತ್ತು ನಿಮ್ಮೆಲ್ಲ ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲಾ ಸರ್ಕಾರಿ ನೌಕರರ ಸೇವೆಯನ್ನ ಮಾಡಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊದಲಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸ್ತಾ, ಮತ್ತೆ ಈಗೇನು ನಾವು ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದಲ್ಲಿ ಏನು ನಾವೆಲ್ಲಾನು ಕೂಡ ಕಾರ್ಯಕ್ರಮಗಳನ್ನ ಆಯೋ- ಆಯೋಜನೆ ಮಾಡ್ತಿದ್ವಿ. ಆ ಕಾರ್ಯಕ್ರಮಗಳಿಗೆಲ್ಲನೂ ಕೂಡ ಸ್ನೇಹಿತ ಕೆ ಎನ್ ಅರವಿಂದ್ ಸರ್ ಅವರು ಈಗೇನು ಹಾಲಿಯಾಗಿ ಅಧ್ಯಕ್ಷರಾಗಿದ್ದಾರೆ. ಈ ಹಿಂದೆ ಐದು ವರ್ಷದಿಂದನೂ ಕೂಡ ಅವ್ರೇನಾಗಿದ್ರು, ರಾಜ್ಯ ಸರ್ಕಾರಿ ನೌಕರರ ಸಂಘದ Mulbagal ಶಾಲೆಗೆ ಶಾಖೆಯ ಅಧ್ಯಕ್ಷರಾಗಿ ನಮ್ಗೆ ಎಲ್ಲಾ ಕೆಲಸ ಕಾರ್ಯಗಳಿಗೆ ತಮ್ಮ ತನು ಮನೋ ಧನವನ್ನ ನಮ್ಗೆಲ್ಲಾನು ಕೂಡ ಅರ್ಪಣೆ ಮಾಡಿ, ಏನೇ ಹೋರಾಟಗಳಿದ್ರು ಕೂಡ ತಮ್ಮ ಕೈಯನ್ನ ಜೋಡಿಸಿ ಬಲಭುಜದಂತೆ ತಾಣ ನಾವಿದ್ದೀವಿ ಹಿಂದೆ, ನೀವು ಏನೇ ಕಾರ್ಯಕ್ರಮ ಇದ್ರು ಕೂಡ ಅದನ್ನ ಯಶಸ್ವಿಯಾಗಿ ನಡೆಸ್ಕೊಳ್ಳಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮಗೆ ಆಮಿಷನ ಕೊಟ್ಟು, ಅದರಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೆಂಕಟಪ್ಪ ಸರ್ ಅವರ ನೇತೃತ್ವದಲ್ಲಿ ಅರವಿಂದ್ ಅವರಿಗೇನೆ ನಾವೆಲ್ಲಾನು ಕೂಡ ಇಡೀ ಪ್ರಾಥಮಿಕ ಶಾಲಾ ಶಿಕ್ಷಕರೇನಿದ್ದೀವಿ ಅವರೆಲ್ಲಾನು ಕೂಡ ಸಹಕಾರ ಕೊಟ್ಟು ಅವರ ಬೆನ್ನ ಹಿಂದೆ ಅವರ ಕೆಲಸ ಕಾರ್ಯಗಳಿಗೆ ನಾವು ಕೂಡ ಏನು ಸಹಕಾರ ಮಾಡ್ತಕ್ಕಂಥ ಒಂದು ಪಣವನ್ನ ತೊಟ್ಟಿರ್ತಕ್ಕಂಥ ನಮ್ಮ ಮನ ಏನು ಇದೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿ ಮಿತ್ರರು ಮತ್ತೆ ರಾಜ್ಯ ಮಹಿಳಾ ನೌಕರರ ಸಂಘದ ಪದಾಧಿಕಾರಿ ಮಿತ್ರರು, ತಾಲೂಕಿನಾದ್ಯಂತ ಎಲ್ಲಾ ನೌಕರ ಬಂಧುಗಳಿಗೂ ಕೂಡ ನಮಗೆ ಸಹಕಾರ ಕೊಟ್ಟು ಅವ್ರ ಸೇವೆ ಮಾಡ್ಕೊಳ್ಳೋಕೆ ಅನುಕೂಲ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.